Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ನೀವು ಕೂಡ ಒಂದು ಯೂಟ್ಯೂಬಲ್ಲಿ ಅರ್ನ್ ಮಾಡಬೇಕಂತಿದ್ರೆ ಈ ಒಂದು ವಿಡಿಯೋ ನಿಮಗಾಗಿ, ಓಕೆನಾ? ಸೊ ಇಲ್ಲಿ ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಿದ್ಯಾ, ಈ ಥರ ಒಂದು ಚಾನಲ್ಗಳು ಎಷ್ಟು ವ್ಯೂಸನ್ನು ಪಡಿತಾ ಇದೆ ಆ್ಯಂಡ್ ಅವ್ರ ಚಾನಲ್ ಮೊನಿಟೈಸ್ ಕೂಡ ಆಗಿದೆ ಆ್ಯಂಡ್ ಅವ್ರು ಮಂತ್ಲಿ ಎಷ್ಟು ಅರ್ನಿಂಗ್ ಮಾಡ್ತಿದ್ದಾರೆ ಅಂತ ಕೂಡ ನಿಮಗೆ ನಾನು ಇಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ, ಓಕೆನಾ? ನೀವು ಬೇಕಾದರೆ ಆ ಚಾನಲ್ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ ಬೇಕಾದರೆ ವೀಡಿಯೋಸ್ನ, ಓಕೆನಾ? ಸೊ ಗೈಸ್, ನಿಮಗೆ ಇದರಲ್ಲಿ ಯಾವುದೇ ರೀತಿಯ ಫೇಸ್ ತೋರಿಸ್ಬೇಕಂತಿಲ್ಲ, ಬರೀ ನೀವು ಸ್ವಲ್ಪ ವಾಯ್ಸ್ ಆ್ಯಂಡ್ ಎಡಿಟಿಂಗ್ ಮಾಡಿದರೆ ಆಯಿತು. ಸೊ ತುಂಬ ಈಸಿ ಇದೆ ಗೈಸ್. ಸೊ ಬನ್ನಿ, ಅದು ಹೇಗೆ ಎಡಿಟಿಂಗ್ ಮಾಡೋದಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಗೈಸ್, ಇವಾಗ ನಮಗೆ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕಲ್ಲ. ಸೊ ನಾವಿವಾಗ ಗೂಗಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಟೈಪ್ ಮಾಡಬೇಕು GK question and answers ಅಂತ, ಓಕೆನಾ? ಆ್ಯಂಡ್ ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕಂತ ಕೂಡ ಇಲ್ಲಿ ನೀವು ಟೈಪ್ ಮಾಡ್ಬೋದು, ಕನ್ನಡ ಆರ್ ಇಂಗ್ಲೀಷ್ ಅಂತ. ಸೊ ಇಲ್ಲಿ ನೋಡ್ಬೋದು, ಈ ಥರ ವೆಬ್ಸೈಟ್ಗಳು ನಿಮಗೆ ಶೋ ಆಗುತ್ತೆ ಅಲ್ಲ. ಸೊ ಇಲ್ಲಿ ಯಾವುದಾದ್ರೂ ವೆಬ್ಸೈಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಈ ಥರ ಬರ್ತದೆ ಇಂಟರ್ಫೇಸ್. ಸೊ ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡಿ, ಇಲ್ಲಿ ಸ್ಕ್ರೋಲ್ ಮಾಡಿ, ಓಕೆನಾ? ಈಗ ನೋಡ್ಬೋದು ನೀವು ಈ ಬಾಕ್ಸಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇದೆ, ಓಕೆನಾ? ನಿಮಗೆ ಫಸ್ಟ್ ಒನ್ ಅದು ಕ್ವಶನ್ ಆಗಿರುತ್ತೆ ಆ್ಯಂಡ್ ಸೆಕೆಂಡ್ ಕಾಲಮಲ್ಲಿರೋದು ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ನೀವು ಆಪ್ಷನ್ಸ್ನ ನೀವೇ ಕೊಡಬೇಕು, ಓಕೆನಾ? ಕ್ವಶನ್ದು ರಿಲೇಟೆಡ್, ಓಕೆನಾ? ಇನ್ನು ಯಾವ್ದ್ಯಾವುದೋ ನೀವು ಕೊಡೋಕೆ ಹೋಗಬೇಡಿ. ಸೊ ಗೈಸ್, ಇಲ್ಲಿ ನೀವು ಎಲ್ಲ ಸರ್ಚ್ ಮಾಡಿ ನೋಡಿ, ಆಯಿತಾ? ನಿಮಗೆ ಯಾವ ಕ್ಯಾಟಗರಿಯಲ್ಲಿ ಬೇಕಂತ, ಈಗ ಜನರಲ್ ನಾಲೆಜ್ ಆ ಥರ ಎಲ್ಲ ತುಂಬ ಇರುತ್ತೆ ಅಲ್ಲ. ಸೊ ಆ ಥರ ಎಲ್ಲ ನೀವು ನೋಡಿ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಯಾವುದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ, ಓಕೆನಾ? ಸೊ ಇಲ್ಲಿ ನಾನು ಇನ್ನೊಂದು ವೆಬ್ಸೈಟ್ ಮೇಲೆ ಕ್ಲಿಕ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನಿಮಗೆ ಈ ಥರ ಎಲ್ಲ ಇಂಗ್ಲೀಷಲ್ಲಿದೆ, ಓಕೆನಾ? ನಿಮಗೆ ಕನ್ನಡ ಬೇಕಂತ ಹೇಳಿದರೆ ಇಲ್ಲಿ GK questions Kannada ಅಂತ ಹಾಕ್ಬೋದಾಗ ಸಿಗ್ತದೆ ನಿಮಗೆ, ಓಕೆನಾ? ನೋಡ್ಬೋದು ಇಲ್ಲಿ ಈ ಥರ ವೆಬ್ಸೈಟ್ಗಳು ಬಂದಿದೆ ಕನ್ನಡ. ಸೊ ಅಲ್ಲಿ ಒಂದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ವೆಬ್ಸೈಟ್ ಮೇಲೆ ಕ್ಲಿಕ್ನ ಮಾಡ್ಕೊಂಡಾಗ ಇಲ್ಲಿ ನೋಡ್ಬೋದು ಎಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಕೊಟ್ಟಿದ್ದಾರೆ ಇಲ್ಲಿ ಅಂತ, ಓಕೆನಾ? ಇದನ್ನೆಲ್ಲ ನೀವು ಸೆಲೆಕ್ಟ್ನ ಮಾಡಿಕೊಂಡು ವೀಡಿಯೋನ ಕ್ರಿಯೇಟ್ ಮಾಡ್ಬೋದು, ಓಕೆನಾ ಗೈಸ್? ಸೊ ಇವಾಗ ನಾವು ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ, ಎಡಿಟ್ ಹೇಗೆ ಮಾಡೋದು ಅಂತ ನೋಡು. ಸೊ ಇಲ್ಲಿ ನಾನು ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯೂಟ್ಯೂಬ್ ರೇಷಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಗೈಸ್, ಇಲ್ಲಿ ಇಮೇಜ್ ಅಸೆಟ್ಸ್ ಅಂತ ಕಾಣಿಸ್ತಿದೆಯಾ? ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಯಾವುದಾದ್ರೂ ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡಿ, ಓಕೆನಾ? ನಾನಿಲ್ಲಿ ವೈಟ್ ಕಲರ್ನ ಸೆಲೆಕ್ಟ್ ಮಾಡ್ಕೋತೀನಿ. ಇದನ್ನು ನೀವು ಡ್ರ್ಯಾಗ್ ಮಾಡಿ ಎಷ್ಟು ಮಿನಿಟ್ಸ್ ಬೇಕಂತ ಸೆಲೆಕ್ಟ್ ಮಾಡಿ, ಓಕೆನಾ? ನೀವು ಇದನ್ನು ಒಂದು 9 ಮಿನಿಟ್ಸ್ 8 ಮಿನಿಟ್ಸ್ ಆದರೂ ವೀಡಿಯೋ ಮಾಡಿ, ಆಗ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ, ಓಕೆನಾ? ಸೊ ಗೈಸ್, ಈ ಥರ ಡ್ರ್ಯಾಗ್ನ ಮಾಡಿಕೊಂಡು ಈಗ ನಮಗೆ ಟೆಕ್ಸ್ಟ್ ಆ್ಯಡ್ ಮಾಡಬೇಕು ಇದಕ್ಕೆ. ಸೊ ಸಿಂಪ್ಲಿ ಇವಾಗ ನಾವು ಬ್ಯಾಕ್ ಪೇಜ್ಗೆ ಬರೋಣ. ಆಗ ನಾವು ನೋಡಿದ್ವಲ್ಲ ಕ್ವಶನ್ ಆ್ಯಂಡ್ ಆನ್ಸರ್ಸ್. ಸೊ ನೀವು ಡೈರೆಕ್ಟಾಗಿ ಗೂಗಲಿಂದ ಕೂಡ ಕಾಪಿನ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಿಮಗೆ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ ನಿಮ್ಮದು ನೋಟ್ ಪ್ಯಾಡಲ್ಲಿ ಸೇವ್ನ ಮಾಡಿ, ಓಕೆನಾ? ಸೇವ್ ಮಾಡಿ ನೀವು ಒಂದೊಂದೇ ಕಾಪಿನ ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಕಾಪಿನ ಮಾಡ್ಕೋತೀನಿ. ಸೊ ಕಾಪಿನ ಮಾಡಿಕೊಂಡು ನೆಕ್ಸ್ಟಲ್ಲಿ ಹೋಗಿ ಪೇಸ್ಟ್ ಮಾಡೋದು ಅಷ್ಟೇ ಕೆಲಸ, ಓಕೆನಾ ಗೈಸ್? ತುಂಬಾ ಈಸಿ ಇದೆ ನಿಮಗೆ. ಎಗೇನ್ ಕೈನ್ ಮಾಸ್ಟರ್ ಓಪನ್ ಮಾಡಿ, ಈ ಲೇಯರ್ ಕಾಣಿಸ್ತಿದೆಯಾ? ಈ ಲೇಯರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಟೆಕ್ಸ್ಟ್ ಅಂತ ಕಾಣಿಸ್ತಿರ್ಬೋದು. ಸೊ ಅದರ ಮೇಲೆ ಸಿಂಪ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಸೊ ಅಲ್ಲಿ ನಿಮಗೆ ಕಾಣಿಸ್ತಿದೆಯಾ, ನಾವಾಗಲೇ ಪೇಸ್ಟ್ ಮಾಡಿದ್ವಲ್ಲ ಅದು ಬರುತ್ತೆ. ಸೊ ಅದನ್ನು ಕಾಪಿನ ಮಾಡ್ಕೊಳ್ಳಿ. ಕಾಪಿನ ಮಾಡಿಕೊಂಡು ಇಲ್ಲಿ ನಿಮಗೆ ಕಲರ್ ಯಾವುದು ಬೇಕೋ ಅದನ್ನು ಕಲರ್ ಆ್ಯಡ್ ಮಾಡಿ. ಸೈಡಲ್ಲಿ ನಿಮಗೆ ಕಾಣಿಸುತ್ತೆ ಕಲರ್ಗಳು. ಸೊ ಅಲ್ಲಿ ನೀವು ತಿಕ್ಕಾಗಿ ಕೂಡ ಮಾಡ್ಬೋದು, ಅಂದರೆ ಔಟ್ಲೈನ್ ಎಲ್ಲ ಕೊಟ್ಟು ನೀವು ಈ ಥರ ಸೆಲೆಕ್ಟ್ನ ಮಾಡ್ಕೊಬೋದು. ಔಟ್ಲೈನ್ ನೀವು ರೆಡ್ಡೇ ಕೊಡಿ, ಓಕೆನಾ? ಆಗ ನಿಮಗೆ ಇನ್ನೂ ತುಂಬ ಬೋಲ್ಡಾಗಿ ಕಾಣಿಸುತ್ತೆ. ಬ್ಲ್ಯಾಕಲ್ಲಿ ಕೊಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಔಟ್ಲೈನ್, ಓಕೆನಾ ಗೈಸ್? ಸೊ ಇದನ್ನು ನಿಮಗೆ ಹೇಗೆ ಬೇಕು ಆ ಥರ ಎಲ್ಲ ನೀವು ಕಲರ್ನ ಸೆಟ್ ಮಾಡಿ, ಓಕೆನಾ? ಆದಷ್ಟು ನೀವು ಡೀಸೆಂಟ್ ಕಲರ್ಸ್ನ ಆ್ಯಡ್ ಮಾಡಿ. ನಿಮ್ಮ ಚಾನಲ್ ಏನಿದೆ ಪ್ರೊಫೆಷನಲ್ ಆಗಿ ಕಾಣಿಸ್ಬೇಕು, ಓಕೆನಾ ಗೈಸ್? ಗೈಸ್, ಇವಾಗ ಎಗೇನ್ ಲೇಯರ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಟೆಕ್ಸ್ಟ್ ಅಂತ ಇದೆಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿ, ಓಕೆನಾ? ಈಗ ನಿಮಗೆ ಆ ಕ್ವಶನಲ್ಲಿ ಆನ್ಸರ್ ಕೊಟ್ಟಿದ್ದಾರೆ, ಓಕೆನಾ? ಆದರೆ ಆಪ್ಷನ್ಸ್ ಇಲ್ಲ. ಸೊ ನೀವು ಆಪ್ಷನ್ಸ್ನ ನೀವೇ ಇಲ್ಲಿ ಕೊಡಬೇಕು. ಸೊ ಇಲ್ಲಿ ನಾನು ಫಸ್ಟ್ ಒಂದು ಅದರ ರಿಲೇಟೆಡೇ ಕೊಡಿ, ಓಕೆನಾ? ಬೇರೆ ಯಾವುದ್ಯಾವುದೋ ನೀವು ಕೊಡೋಕ್ಕೆ ಹೋಗಬೇಡಿ, ನಿಮಗೆ ಗೊತ್ತಿರುತ್ತಲ್ಲ ಜನರಲ್ ನಾಲೆಜ್. ಸೊ ಇಲ್ಲಿ ನೋಡ್ಬೋದು, ನಾನು ಫಸ್ಟ್ ಉಡುಪಿ ಅಂತ ಕೊಟ್ಟಿದ್ದೀನಿ. ನೀವು ಈ ಟೆಕ್ಸ್ಟ್ನ ಬೇಕಾದರೆ ನೋಟಲ್ಲಿ ಸೇವ್ ಮಾಡಿಕೊಂಡು ಒಮ್ಮೆಲೆ ಪೇಸ್ಟ್ನ ಮಾಡಿ, ಓಕೆನಾ? ಆಗ ನಿಮಗೆ ತುಂಬಾ ಈಸಿ ಆಗುತ್ತೆ ಕಲರೆಲ್ಲ ಆ್ಯಡ್ ಮಾಡೋದಕ್ಕೆ. ಸೊ ಗೈಸ್, ಇಲ್ಲಿ ನಾನು ಆಪ್ಷನ್ಸ್ನ ನೋಡ್ಬೋದು. ಇಲ್ಲಿ ನಾನು 3 ಆಪ್ಷನ್ ನಾನೇ ಆ್ಯಡ್ ಮಾಡಿರೋದು. ಇಲ್ಲಿ ಆನ್ಸರ್ ಬಂದುಬಿಟ್ಟು ಮಂಗಳೂರು ಅಂತ ಇದೆ, ಓಕೆನಾ? ಸೊ ಇದಕ್ಕೆ ನೀವು ಕಲರ್ನ ಆ್ಯಡ್ನ ಮಾಡಿ. ನೀವು ಇದಕ್ಕೆ ಇಮೇಜ್ ಕೂಡ ಆ್ಯಡ್ ಮಾಡ್ಬೋದು. ಸೊ ಸಿಂಪ್ಲಿ ಲೇಯರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಆಗ ನಿಮಗೆ ಗ್ಯಾಲರಿ ಆಪ್ಷನ್ ಸಿಗುತ್ತೆ. ಸೊ ನೀವು ಅದರ ರಿಲೇಟೆಡ್ ಇಮೇಜ್ನ ಡೌನ್ಲೋಡ್ ಮಾಡಿ, ಓಕೆನಾ? ನೀವು ಇಂಟ್ರೆಸ್ಟಲ್ಲಿ ಕೂಡ ಡೌನ್ಲೋಡ್ ಮಾಡಿಕೊಂಡು ಈ ಥರ ಆ್ಯಡ್ನ ಮಾಡ್ಬೋದು ಗೈಸ್, ಓಕೆನಾ? ಇದನ್ನು ಈ ಥರ ನೀವು ಪ್ಲೇಸ್ನ ಮಾಡಿ ಎಲ್ಲಿ ಬೇಕಲ್ಲಿ. ಸೊ ಗಾಯ್ಸ್, ಈಗ ನೀವು ಇಲ್ಲಿ ರೆಕಾರ್ಡ್ ಅಂತ ಇದೆಯಾ, ಸೊ ಆ ರೆಕಾರ್ಡ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇದನ್ನು ನೀವು ಹೇಳಬೇಕು ಓದಿ, ಓಕೆನಾ? ಇಲ್ಲಿ ನೀವು ನೋಡ್ಬೋದು ನಾನು ಯಾವ ಥರ ಇಲ್ಲಿ ರೆಕಾರ್ಡ್ ಮಾಡಿದ್ದೀನಿ ಅಂತ.
ಮಂಗಳೂರು ಬಂದರು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Option A Udupi, option B Bengaluru, option C Belthangady, option D Karwar.
Guys, ಈ ಥರ ನೀವು ರೆಕಾರ್ಡ್ನ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮದು ವಾಯ್ಸ್ ಎಲ್ಲಿ ತನಕ ಇದೆ, ಸೊ ಅಲ್ಲಿ ತನಕ ನೀವು ಇದನ್ನು ಅಡ್ಜಸ್ಟ್ ಮಾಡಿ ಈ ಥರ, ಓಕೆನಾ? ಈ ಟೆಕ್ಸ್ಟ್ ಏನಿದೆ ಅದನ್ನು ವಾಯ್ಸ್ ಎಷ್ಟಿದೆ ನೋಡ್ಕೊಳ್ಳಿ, ನೋಡಿಕೊಂಡು ಅದನ್ನು ಅಡ್ಜಸ್ಟ್ ಮಾಡಿ, ಓಕೆನಾ ಗೈಸ್? ಸೊ ಇವಾಗ ನಮಗೆ ಟೈಮ್ ಕ್ಲಾಕ್ನ ಆ್ಯಡ್ ಮಾಡಬೇಕಲ್ಲ, ಸೊ ಸಿಂಪ್ಲಿ ಲೇಯರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಅಲ್ಲಿ ಗ್ಯಾಲರಿ ಅಂತ ಬರುತ್ತೆ. ಸೊ ನಾನು ಇಲ್ಲಿ ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ ಏನಂತ ಹೇಳಿದರೆ ಗ್ರೀನ್ ಸ್ಕ್ರೀನ್ ಟೈಮ್ ಕ್ಲಾಕ್ ಅಂತ, ಓಕೆನಾ? ನಿಮಗೆ ತುಂಬಾ ಸಿಗುತ್ತೆ. ಸೊ ನೀವು ಅದನ್ನು ತಗೋಬೋದು, ಓಕೆನಾ ಗೈಸ್? ಗೈಸ್, ನಮಗೀಗ ಇದನ್ನು ಗ್ರೀನ್ ಸ್ಕ್ರೀನ್ ರಿಮೂವ್ ಮಾಡಬೇಕು. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಕ್ರೋಮಾ ಕೀ ಅಂತ ಒಂದು ಕಾಣಿಸ್ತಿರ್ಬೋದು. ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಕೀನ ಅನಬಲ್ ಕೊಡಿ, ಓಕೆನಾ? ಆಗ ಗ್ರೀನ್ ಸ್ಕ್ರೀನ್ ರಿಮೂವ್ ಆಗಿಬಿಡುತ್ತೆ, ಓಕೆನಾ ಗೈಸ್? ನಾನು ಈ ಕ್ಲಾಕ್ನ ಮಿಡ್ಲಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಾದರೆ ಆ ಟೆಕ್ಸ್ಟ್ ಏನಿದೆಲ್ಲ ಆ ಸೈಡಲ್ಲಿ ಬೇಕಾದರೆ ಕೂಡ ನೀವು ಆ್ಯಡ್ನ ಮಾಡ್ಕೋಬೋದು, ಓಕೆನಾ ಗೈಸ್?
ಸೊ ಈ ಥರ ಟೈಮ್ ಎಲ್ಲ ಮುಗ್ದ ಮೇಲೆ ನೆಕ್ಸ್ಟ್ ನೀವು ಈಗ ನಾವು ಆನ್ಸರ್ನ ಆ್ಯಡ್ ಮಾಡಬೇಕು. ಸೊ ಈಗ ನಾವು ಟೆಕ್ಸ್ಟ್ ಇಲ್ಲಿ ಆ್ಯಡ್ ಮಾಡಿದ್ವಲ್ಲ ಸ್ಟಾರ್ಟಿಂಗಲ್ಲಿ, ಫಸ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. 3 ಡಾಟ್ ಕಾಣಿಸ್ತಿದೆಯಾ? ಸೊ ಅಲ್ಲಿ ಡೂಪ್ಲಿಕೇಟ್ ಅಂತ ಬರುತ್ತೆ. ಸೊ ಡೂಪ್ಲಿಕೇಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆಗ ಇನ್ನೊಂದು ಟೆಕ್ಸ್ಟ್ ಕಾಪಿ ಆಗುತ್ತೆ. ಸೊ ಅದನ್ನು ನೀವು ಲಾಂಗ್ ಪ್ರೆಸ್ ಮಾಡಿ ಈ ಥರ ನೀವು ಮೂವ್ ಮಾಡಿ ಕ್ಲಾಕ್ ಆ್ಯಡ್ ಮಾಡಿದ್ರಲ್ಲ, ಸೊ ಅದರ ನೆಕ್ಸ್ಟ್ ಇದನ್ನು ಆ್ಯಡ್ ಮಾಡಿ. ಓಕೆನಾ ಗೈಸ್? ಈ ಥರ ಆ್ಯಡ್ನ ಮಾಡ್ಕೊಳ್ಳಿ. ಈಗ ನಾವು ಆನ್ಸರ್ ಇಲ್ಲಿ ಟೈಪ್ ಮಾಡಬೇಕು. ಸೊ ಸಿಂಪ್ಲಿ ಲೇಯರ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನೀವು ಟೈಪ್ ಮಾಡಿ ಸರಿಯಾದ ಉತ್ತರ ಅಂತ. ಓಕೆನಾ? ಸರಿಯಾದ ಉತ್ತರ ಅಂತ ಹಾಕಿ ಇಲ್ಲಿ ಓಕೆ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಆ್ಯಂಡ್ ಇನ್ನೊಂದು ಆನ್ಸರ್ ಕೂಡ ನೀವು ಇದೇ ಥರ ಟೈಪ್ನ ಮಾಡಿ ಕಲರ್ನ ಹಾಕ್ಬೋದು ಗೈಸ್. ಓಕೆನಾ? ಒಂದೊಂದನ್ನೇ ಆ್ಯಡ್ನ ಮಾಡಿ. ಸೊ ಈಗ ನೋಡ್ಬೋದು ನಾನು ಈ ಥರ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಓಕೆನಾ ಗೈಸ್? ಇಲ್ಲಿ ಪ್ಲೇ ಮಾಡ್ತೀನಿ ನೋಡಿ. ಮಂಗಳೂರು ಬಂದರು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Option A Udupi, option B Mangaluru, option C Belthangady, option D Karwar. ನಾನು ಮ್ಯೂಸಿಕ್ನ ಮ್ಯೂಟ್ ಮಾಡಿದ್ದೀನಿ. ಸರಿಯಾದ ಉತ್ತರ option B Mangaluru. So guys, ನೀವು ಆ ಕ್ಲಾಕ್ನ ಮಿಡ್ಲಲ್ಲಿ ಆ್ಯಡ್ ಮಾಡೋ ಬದಲು ಬೇಕಾದರೆ ನೀವು ಆ ಟೆಕ್ಸ್ಟ್ ಏನು ಆ್ಯಡ್ ಮಾಡಿರ್ತೀರಲ್ಲ ಅದರಲ್ಲಿ ಸೈಡಲ್ಲಿ ಕೂಡ ನೀವು ಆ್ಯಡ್ನ ಮಾಡ್ಕೋಬೋದು. ಓಕೆನಾ ಗೈಸ್? ನಿಮಗೆ ಈ ಮೆಥಡ್ ಲಾಂಗ್ ಅಂತ ಅನಿಸಿದರೆ ಓಕೆನಾ? ಸೊ ಗೈಸ್, ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಒಂದು ಲೈಕ್ ಕೊಡಿ. ಹಾಗೂ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಹೇಳ್ಕೊಡ್ತೀನಿ. ಓಕೆನಾ?